ನಮಸ್ಕಾರ ರೀ.
ನಮಸ್ತೆ.
ನನ್ನ ಪರಿಚಯ ಮಾಡ್ಕೋತಾ ಇದ್ದೀನಿ. ನಾನು ಪ್ರೋ ಅಗ್ರೋ ಬಯೋಟೆಕ್ದಿಂದ ಬಂದಿದ್ದೀನಿ. ಇವತ್ತು ನಾವು ಯಾವ ಗ್ರಾಮಕ್ಕೆ ಬಂದೇವಪ್ಪ ಅಂತಂದ್ರೆ ಬೂದಿಯಾಳ, ಬೀಳಿಗೆ ತಾಲೂಕು ಬೂದಿಯಾಳ ಗ್ರಾಮ.
ಬೂದಿಯಾಳ
ನಮ್ದು ಯಾಸಿನ್ ಸರ್ ಏನು ಮಾಡಿದಾರಪ್ಪ ಅಂತಂದ್ರೆ ಇವ್ರಿಗೆ ಒಂದು ಎರಡು ಸಲ ಡಾಕ್ಟರ್ ಬೊಮ್ಮನ್ ಕೊಡಿಸಿದಾರ. ಇವತ್ತು ಅದೊಂದು ವಿಡಿಯೋನು ಮಾಡ್ದಂಗಾಯ್ತು, ಮತ್ತೆ ನೋಡ್ದಂಗಾಯ್ತು, ಬೇರೆದವ್ರ ಪ್ಲಾಟ್ ವಿಸಿಟಿಗೆ ಆಯ್ತು ಅಂತೇಳಿ ಬಂದಿದ್ದೀವಿ. ಬಟ್ ಇವತ್ತು ನಮ್ಮ ಡಾಕ್ಟರ್ ಬೊಮ್ಮನ ಬಳಸ್ಮ್ಯಾಗ ಏನೇನು ವ್ಯತ್ಯಾಸ ಆಗ್ಯದ ಅನ್ನೋದು ನಾವು ಸ್ವತಃ ರೈತರ ಬಾಯಿಂದನೇ ಕೇಳೋಣ ಅಂತೇಳಿ ಹೇಳ್ತಾ ಇದ್ದೀನಿ. ನಾನು ಮೊದಲನೇದಾಗಿ ರೈತರ ಪರಿಚಯನ ಮಾಡ್ತಾ ಇದ್ದೀನಿ. ತಮ್ಮ ಹೆಸರು ರೀ?
ರಾಮಣ್ಣ ಸಿದ್ದಪ್ಪ ಗೌಡರ್.
ಊರ?
ಬೂದಿಯಾಳ SH.
Budiyal HH. Okay. ನೀವು ಪ್ರತಿ ವರ್ಷನೂ ರಾಸಾಯನಿಕ ಗೊಬ್ಬರ ಬಳಸ್ತಾ ಇದ್ರಿ.
ಹೌದು.
ಬಟ್ ಇದನ್ನ ಗೊಬ್ಬರ ತಂದು ನೀವು ಬಳಸಿದಿರಿ.
ಹೌದು.
ಬಟ್ ಬಳಸದಾಗ ಸ್ಟಾರ್ಟಿಂಗ್ ನಿಮ್ಮ ಮನಸ್ಸಿಗೆ ಏನಿತ್ತು, ಈಗ ಅದನ್ನ ಬಳಸದ ಮ್ಯಾಗ ಒಂದು ಮಿನಿಮಮ್ ಎಷ್ಟು ತಿಂಗಳ ಕಬ್ಬಿಗೆ ಇದು?
ಈಗ 6.5 ತಿಂಗಳು ಕಬ್ಬು ಐತಿ ಸರ್.
6.5 ತಿಂಗಳ ಕಬ್ಬ.
ನಾವು
ಶುರುವಾತಿಗೆ ಏನ್ ಅನಸ್ತು ನಿಮ್ಗೆ? ಈಗ ಬೆಳೆದ ರಿಸಲ್ಟ್ ಬಂದ್ಮ್ಯಾಗ ಏನ್ ಅನ್ಸಾಕತ್ತೈತಿ ಸ್ವಲ್ಪ ಹೇಳ್ರಲ್ಲ.
ಸರ್ ಶುರುವಾತಿಗೆ ಸರ ಮತ್ತು ನಾವು 1.5 ತಿಂಗಳಂತೂ ಇದನ್ನ ಯಾಕೆ ಹಾಕಿ ಅನ್ನೋದು ಅನ್ನುವಂಗೆ ಆಗಿಬಿಟ್ಟೈತ್ರಿ ನಮಗೆ.
ಹಾ, 1.5 ತಿಂಗಳ ಮಟ್ಟ.
1.5 ತಿಂಗಳು ಮಾಡ್ಯಾರ.
ಹಾ ರೀ.
ಆಮೇಲೆ ಏನೈತಿ, 1.5 ತಿಂಗಳ ಮೇಲೆ ಆದ್ಮೇಲೆ ಬರ್ಬರ್ತಾ ಬರ್ಬರ್ತಾ ಚೇಂಜಸ್ ಆಗಿ ಹೋಗ್ತಾ ಬಂತ್ರಿ.
ಹಾ ಹಾ
ಈಗಂತೂ ರಾಸಾಯನಿಕ ಗೊಬ್ಬರ ಹೋಗೋದಕ್ಕಿಂತ ಸ್ವಲ್ಪ ನಮ್ಗೆ ಯೋಗ್ಯ ಅನ್ಸೈತ್ರಿ ಇದು.
ಯೋಗ ಅನ್ಸದ್ರಿ. ಎಷ್ಟು ಬ್ಯಾಗ್ ಹಾಕಿರಿ ಈಗ ಇದಕ್ಕೆ?
1 3 2 5 1 2 7 7 ಬ್ಯಾಗ್ ಹಾಕಿವಿ ಸರ್.
7 ಬ್ಯಾಗ್. ಟೋಟಲ್ ಎಷ್ಟು ಎಕರೆ ಇದು?
1.5 ಎಕರೆ ರೀ.
1.5 ಎಕರೆದಾಗ 3 ಟೈಮ್ ಬಳಸಿರಿ.
3 ಗ್ರಾಮ್ ಸರ್.
3 ಟೈಮ್ ಅಂದ್ರೆ ಒಟ್ಟು 7 ಬ್ಯಾಗ್ಗಳನ್ನ ಬಳಸಿರಿ.
7 ಬ್ಯಾಗ್ ಬೇಕು ಸರ್.
ಅದ್ರ ಜೊತೆ ಗ್ರೋ ಹೆಚ್ಚು ಕೂಡ ಹಾಕೊಂಡಿರಿ, ಗ್ರೋ 98 ಹಾಕಿರಿ.
ಹಾಂ, ಗ್ರೋತ್ 98 ಹಾಕಿವಿ ಸರ್.
ಬಟ್ ನಿಮಗೆ ರಾಸಾಯನಿಕ ಹಾಕಿದಾಗ ಮತ್ತು ಇದನ್ನ ಹಾಕಿದಾಗ ಏನು ವ್ಯತ್ಯಾಸ ಅನಸ್ತು ನಿಮ್ಗೆ?
ಈಗ ಕಬ್ಬು ಮಾತ್ರ ಅದಕ್ಕಿಂತ ಸ್ವಲ್ಪ ಪಿನ್ ಅನ್ಸೈತ್ರಿ, ಪಿನ್ ಅನ್ಸೈತ್ರಿ ಸರ್.
ಪಿಂಡ್ ಅನ್ಸದ್ರಿ. ಅಂದ್ರೆ ನಿಮ್ಗೀಗ ನಿಮ್ಮ ಜೊತೆನೇ ಇಲ್ಲಿ ಕಬ್ಬು ಹಚ್ಚಾರ, ಹೌದ್ರಾ?
ಹ್ಞೂ ರೀ. ಅವು ನಮ್ಮ ಹ್ಞೂ
ಅಂದ್ರೆ ಅದಕ್ಕೆ ಇದಕ್ಕೆ ನೋಡಿದಾಗ ಏನು ವೇರಿಯೇಷನ್ ಅನಸ್ತು ನಿಮ್ಗೆ?
ವೇರಿಯೇಷನ್ ಜಾಸ್ತಿ, ಭಾಳ ವೇರಿಯೇಷನ್ ಆಗೈತೆ ರೀ. 1.5 ತಿಂಗಳು ಮೊದಲು ಹಚ್ಚಾರ ಅಂದ್ರೆ ಆ ಕಬ್ಬಿನಕ್ಕಿಂತ ಸುಮ್ಮ ಹೆಚ್ಚು ಬೆಳ್ದೈತೆ ರೀ.
ಹೆಚ್ಚು ಬೆಳೆದ್ರಿ. ಒಂದೇದು ಮರಿ ಸಂಖ್ಯೆನೂ ಜಾಸ್ತಿ ಅದ, ಮತ್ತು ಗಣಿಕೆನೂ ಜಾಸ್ತಿ ಅದ್ರಿ ಕಬ್ಬಿಂದ.
ಮರಿ ಸಂಖ್ಯೆ ಜಾಸ್ತಿ ಐತೆ ಸರ್, ಜಾಸ್ತಿ ಐತೆ ರೀ.
6 ತಿಂಗಳು ಅಂತ ಹೇಳ್ತೀರಿ ನೀವು, ಎಷ್ಟು ಗಣಿಕೆ ಬಂದ ಸುಮ್ಮ ಎಣಸಿರ್ಲ ಸುಮ್ ಸರಾಸರಿ?
ಒಂದು 12 ಗಣಿಗೆ ಬಂದೈತೆ ಸರ್.
12 ಗಣಿಕೆ ಬಂದ ಅಂದ್ರೆ ನಮ್ದು ಬೇರೆ ರೈತರಿಗೆ ಇನ್ನೂ ಗೊತ್ತಾಗ್ಬೇಕ್ರಿ ಇದನ್ನ.
ಹ್ಞೂ
ಯಾಕಂದ್ರೆ ಡಾಕ್ಟರ್ ಬೊಮ್ಮ ಹಾಕಿದ್ರೆ ಯಾವ ರೀತಿ ರಿಸಲ್ಟ್ ಇದೆ ಅನ್ನೋದ್ರ ಬಗ್ಗೆ ಅಂತ ಹೇಳ್ಬೇಕ್ರಿ.
ಹ್ಞೂ
ಎಷ್ಟು ಗಣಿಕೆ ಅದಪ್ಪ ಅಂತಂದ್ರ 1 2 3 4 5 6 7 8 9 10 11 12, 12 ಗಣಿಕೆ ಮಟ್ಟ ಅದ ರೀ.
ಹ್ಞೂ ಹ್ಞೂ 6 ತಿಂಗಳು 6.5 ತಿಂಗಳು ರೀ.
ಹೌದಾ? ಎಷ್ಟು ತಿಂಗಳಿದು? 6 ತಿಂಗಳದಾಗ 12 ಗಣಿಕೆ ಅದ. ಮತ್ತ ಇನ್ನೊಂದು ಗಣಿಕೆ ದಪ್ಪನು ಕೂಡ ಅದ.
ದಿಪ್ಪಿದೆ ರೀ.
ಪ್ರತಿಯೊಂದು 1.5 ಎಕರೆದಾಗು ಇದೇ ತರ ದಿಪ್ಪ ಅದ ಗಣಿಕೆ, ಹೌದ್ರಿ?
ಹ್ಞೂ ರೀ.
ಎಲ್ಲಾ ಕಡೆ ಇದೇ ತರ ಅದ, ಹೌದಾ?
ಇಲ್ಲ
ಮತ್ತೆ ನಿಮ್ಗೆ ರಿಸಲ್ಟ್ ಓಕೆ ಅನ್ಸದ, ಹೌದಾ?
ಓಕೆ ಸರ್.
ಮತ್ ನಿಮ್ಗೆ ಬೇರೆದವ್ರು ಏನಾದ್ರು ಕೇಳಿರ್ಬೇಕಲ್ಲ ಏನ್ ಬಳಸಿರಿ ಇದಕ್ಕಂತೇಳಿ.
ಕೇಳ್ಯಾರಿ, ಹೇಳಿವ್ರಿ ಸರ್.
ಹಾ,
ಆದ್ರೆ ಅವ್ರು ಕೇಳಿದ್ದು ಕೊಡ್ಸ ಅಂತಂದ್ರೆ ಉದ್ರಿ ಕೊಡ್ಸನಕತ್ತಿ ಸರ್ ಅವ್ರು.
ಓಕೆ ಓಕೆ. ಉದ್ರಿ ಅಂತೂ ಎಲ್ಲಿ ಸಿಗಂಗಿಲ್ರಿ, ರೊಕ್ಕ ಕೊಟ್ಟೆ ಕೊಡಿಸ್ರಿ.
ಏನು ಸಿಗಂಗಿಲ್ಲ ರೀ. ಕೊಡ
ಬಟ್ ಇದನ್ನ ನೀವು ಡಾಕ್ಟರ್ ಬೂಮ್ ಬಳಸಿದಕ್ಕೂ ನಿಮ್ಗೆ ಖುಷಿ ಅದ.
ಖುಷಿ ಅದ ಸರ್.
ಓಕೆ, ನಮಸ್ಕಾರ.
ನಮಸ್ತೆ.
ಸ್ನೇಹಿತರೆ, ನಾವು ಬೂದಾಳ ಗ್ರಾಮಕ್ಕೆ ಬಂದಿದ್ವಿ ಮತ್ತು ರಾಮಣ್ಣ ಗೌಡರು ಅಂತೇಳಿ ಒಂದು ಡಾಕ್ಟರ್ ಬೂಮ್ ಗೊಬ್ಬರ ಕೊಡಿಸಿದ್ದೀವಿ. ಹತ್ತತ್ರ ಇದು 6.5 ತಿಂಗಳ ಕಬ್ಬು ಐತಿ, 12 ಗಣಿಗೆ ಕಬ್ಬು ಐತ್ರಿ ಅದು. ಹೌದ್ರಾ?
ಹಾಂ.
ಇವರು 45 ದಿನದ ಮಟ್ಟ ಮನ್ಸಿಗೆ ಹಾಳಾಳೆ ಮಾಡ್ಕೊಂಡಿದ್ರು, ಯಾಕೆ ರಿಸಲ್ಟ್ ಬರುತ್ತೋ ಇಲ್ಲ ಅಂತ. ಯಾಕೆ ಹೊಸ ಕಂಪ್ನಿ ಇತ್ತು, ಹೊಸ ಗೊಬ್ಬರ ಇತ್ತು ಮತ್ತು ಆರ್ಗ್ಯಾನಿಕ್, ಪ್ಯೂರ್ ಆರ್ಗ್ಯಾನಿಕ್ ಗೊಬ್ಬರ ಇತ್ತು. ಅವ್ರಿಗೆ ಒಟ್ಟ ಮನಸ್ಸಿಗೆ ನೆಮ್ಮದಿ ಇದ್ದಿಲ್ಲ. ಈಗಂತೂ ರಿಸಲ್ಟ್ ಹೇಳಿ ಕೇಳಿ ಮಾಡಿಸಿದಂಗೆ ಐತಿ. ಬೇಕಾದಂಗೆ ಒಂದು 10, 15, 12 ಫೂಟ್ ಹೈಟ್ ಐತಿ ಕಬ್ಬ.
ಹೌದು.
ಬೇಕಾದಂಗೆ ಸೈಡ್ 45 ದಿನದ ಕಬ್ಬು ಐತಿ, ಅದನ್ನ ನೋಡ್ರಿ.
ಡಿಫ್ರೆನ್ಸ್ ನೋಡ್ರಿ, ಆ ಕಡೆ ಒಂದು ವಿಡಿಯೋ ತಗೋರಿ. ಡಿಫ್ರೆನ್ಸ್ ನಿಮ್ಕಿಂತ 15 ದಿವಸ ಮುಂಚೆ ಮಾಡಿರಲ್ರಿ, ಡಿಫ್ರೆನ್ಸ್ ತಗೋರಿ.
ಹಾಂ, ಇದಲ್ರಿ, ದೀಡ್ ತಿಂಗಳು ಮೊದಲು ರೀ, 45 ದಿವಸ ಮೊದಲು ರೀ.
ಆ ಕಡೆ ಒಂದ್ ಹಿಡ್ರಿ. ಆ ಕಡೆದೊಂದು ಹಿಡ್ರಿ, ಪೂರಾ ಕೆಳಗಿನ ಬರೋ ಟೈಪ್ ಹಿಡ್ರಿ. ಇಲ್ಲೇ ವ್ಯತ್ಯಾಸ ನೋಡ್ಬೋದು ಯಾರಾದ್ರೂ ರೈತರು ಇದ್ರ. ಯಾಕಂದ್ರೆ ಇವತ್ತ ತೋರಿಸ್ತಾ ಇದಾರಲ್ಲ ವಿಡಿಯೋದಲ್ಲಿ, ಅದ ತೋಟಕ್ಕೆ ಬಳಸಿಲ್ಲ. ಬಟ್ ಈ ಕಡೆ ತಗೋರಿ ಸರ್ ವಿಡಿಯೋ ರೀ.
ಮ್ಯಾಗ ತೋರಿಸ್ರಿ.
ಇವತ್ತೇನ್ ಈ ಕಡೆ ವಿಡಿಯೋ ತಗೋತಾ ಇದಾರಲ್ಲ, ಈಗ ಇದನ್ನ ಬಳಸಿರ್ತಕ್ಕಂಥದ್ದು ಆಲ್ರೆಡಿ. ಇಲ್ಲೇ ರಿಸಲ್ಟ್ ರೈತರ ಕಣ್ಮುಂದೆ ಅದ. ಯಾರಾದ್ರೂ ರೈತರು ಬಂದು ಖುದ್ದ ನೋಡ್ಬೋದು. ನಮಸ್ಕಾರ.
ಯಾರಿಗಾದ್ರೂ ಡೌಟ್ ಬೇಕಾಗಿತ್ತಂದ್ರೆ ರೈತರ ಬಗ್ಗೆ, ಕಬ್ಬಿನ ಬಗ್ಗೆ ಕೇಳ್ಬೇಕಂದ್ರೆ ರೈತರ ನಂಬರ್ ಕೊಡ್ತಾರೆ. ರೈತರ ನಂಬರ್ ಹೇಳ್ರಿ ನೀವು.
6360982993.
ಓಕೆ.
ಈ ನಂಬರ್ಗೆ ಕರೆ ಮಾಡಿರಿ, ಆ ಮ್ಯಾಗ ನಂಬರ್ ಕೊಡ್ತೀವಿ. ಕರೆ ಮಾಡಿ ಕೇಳಿ ನಿಮ್ಮ ಡೌಟ್ನ, ಗೊಬ್ಬರನ ಯೂಸ್ ಮಾಡಿ. Thank you so much. ನಮಸ್ಕಾರ.
Okay, thank you.